ನೀವೀಗ ಶ್ರೀಕೃಷ್ಣ ಯೋಗಾಶ್ರಮದ ಆವರಣವನ್ನು, ಹೊರಾಂಗಣವನ್ನು ನೋಡ್ತಾ ಇದ್ದೀರಾ. ಗುರೂಜಿಯವರ ಭಾವಚಿತ್ರ, ಗುರೂಜಿಯವರ ಮಾನಸ ಗುರು ಭಗವಾನ್ ಬುದ್ಧ, ಗುರೂಜಿಯವರು ಬಳಸುವ ಜ್ಞಾನಪೀಠ, ಪ್ರವಚನ ಪೀಠ, ಧ್ಯಾನಪೀಠ. ಇನ್ನು ನೀವೆಲ್ಲ ಕೇಳುತ್ತಿದ್ದೀರಲ್ಲ, ಯಾವುದಾದ್ರು ದೀಕ್ಷೆ ತೆಗೆದುಕೊಂಡಾಗ ಅಥವಾ ಏನಾದರೂ ಗುರೂಜಿಯವರಿಂದ ಸಲಹೆ ಪಡೆಯುವಾಗ ಹಾಗೂ ಏನಾದರೂ ವಸ್ತು ತೆಗೆದುಕೊಂಡಾಗ ದಕ್ಷಿಣೆಯನ್ನು ಹೇಗೆ ಕಳಿಸುವುದು ಅಂತ ಕೇಳುತ್ತಿರುತ್ತೀರಿ. ಅದಕ್ಕೆ ಪರಿಹಾರಾರ್ಥವಾಗಿ ಆಶ್ರಮದ ಡಿವೈನ್ ಲೈಫ್ ಟ್ರಸ್ಟದ Bar-code ಸ್ಕ್ಯಾನರನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನು ಸ್ಕ್ಯಾನ್ ಮಾಡಿಕೊಂಡು ಆಶ್ರಮಕ್ಕೆ ದಕ್ಷಿಣೆ ಕಳಿಸುವವರು, ದೇಣಿಗೆ ಕಳಿಸುವವರು ಇದರ ಮೂಲಕ ಕಳಿಸಬಹುದಾಗಿದೆ. ಪದೇ ಪದೇ ನೀವು ಕೇಳುವ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ಇದರ ಮೂಲಕ ತಾವು ಅದು ಇಂತಿಷ್ಟು ಅಂತಿಷ್ಟು ಅಂತಿಲ್ಲ, ದಕ್ಷಿಣೆ ಅಂದರೆ ದಕ್ಷಿಣೆ, ಗುರುದಕ್ಷಿಣೆ ಅಂದರೆ ಗುರುದಕ್ಷಿಣೆ. ಸೊ ಯಾವುದೇ ಮುಜುಗರ ಇಲ್ಲದೆ, ಮನಸ್ಸಿಗೆ ಹಿಂಸೆ ಮಾಡಿಕೊಳ್ಳದೆ ಕಳಿಸಿದ ದೇಣಿಗೆ ಮತ್ತು ದಕ್ಷಿಣೆಯಿಂದ ಮಾತ್ರ ನಾವು ಬೆಳೆಯಬಲ್ಲೆವು. ನೀವು ಹಿಂಸೆ ಮಾಡಿಕೊಂಡು ಕಳಿಸಿದ್ರಪ್ಪ ಅಂತಂದ್ರೆ ಅದರ ಪರಿಣಾಮ ಆಶ್ರಮದ ಮೇಲೂ ಕೂಡ ಆಗ್ತದೆ. ಕಾರಣ ಅಂಥ ಭಾವದಿಂದ ಕಳಿಸುವುದೇ ಬೇಡ. ದಯವಿಟ್ಟು ಇದು ನೆನಪಿಡಿ.